ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 21 ಹಾಗೂ 22ನೇ ಕಂತಿನ ಹಣ ಸುಮಾರು 5,000 ಕೋಟಿ ಹಣ ರಿಲೀಸ್ ಆಗಿದೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ. ಅದರ ಪೈಕಿ ಈಗಾಗಲೇ 2,500 ಕೋಟಿ ಹಣ ರಿಲೀಸ್ ಆಗ್ಬಿಟ್ಟು ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ಮತ್ತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದು ಮತ್ತೆ ನಿಮ್ಮ ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ಹೋಗ್ತಾ ಇದೆ. ಹಾಗಾದ್ರೆ ನಿನ್ನೆ ಆಗಿರ್ಲಿ ಮೊನ್ನೆ ಆಗ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಬೆರಳು ಎಣಿಕೆಯಷ್ಟು ಜಮಾ ಆಗಿರ್ತಕ್ಕಂಥದ್ದು. ಹೌದು, ಕೆಲವೇ ಕೆಲವೊಂದಿಷ್ಟು ಫಲಾನುಭವಿಗಳಂತ ಅನ್ಬೋದು ನಾವು. ಅಂದ್ರೆ 100ರಲ್ಲಿ 2ರಿಂದ 3% ಅಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತ ಹೇಳ್ಕೊಳ್ಬಹುದು. ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ನಿನ್ನೆ ಜಮಾ ಆಗಿದೆ, ಸೊ ಈ ಒಂದು ವಿಷಯದ ಕುರಿತಾಗಿ ನಾವು ಮಾತನಾಡೋಣ. ಮತ್ತೆ ಇದರ ಜೊತೆಗೆ ಈಗ ಆಗಸ್ಟ್ 5ರಂದು ಈ ಫ್ರೀ ಏನು ಬಸ್ ಇದೆಲ್ಲ, ಫ್ರೀ ಬಸ್ ಅಷ್ಟೇ ಅಲ್ಲ, ಟೋಟಲಿ ಬಸ್ ಬಂದ್ ಆಗಲಿದೆ ಅಂತಕ್ಕಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಹಾಗಾದ್ರೆ ಈ ಆಗಸ್ಟ್ 5ನೇ ತಾರೀಕು ಬಸ್ಗಳು ಯಾಕೆ ಬಂದ್ ಆಗತ್ತೆ, ಯಾವ ಕಾರಣಕ್ಕಾಗಿ ಬಂದ್ ಆಗತ್ತೆ, ಈ ಎಲ್ಲ ವಿಷಯದ ಕುರಿತಾಗಿ ಈ ಒಂದೇ ವಿಡಿಯೋದಲ್ಲಿ ಎರಡೂ ಟಾಪಿಕ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಸೊ ಬಹಳ ಮುಖ್ಯವಾದ ಮಾಹಿತಿಗಳು, ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಎಲ್ಲ ಗೃಹಲಕ್ಷ್ಮಿಯರಂತೂ ವಾಚ್ ಮಾಡ್ಲೇಬೇಕು, ಯಾಕಂದ್ರೆ ಗೃಹಲಕ್ಷ್ಮಿಯರಿಗೇನೆ ಫ್ರೀ ಬಸ್ ಇರತ್ತೆ. ಆ ಪುರುಷರು ಕೂಡ ನೋಡ್ಲೇಬೇಕು. ಫ್ರೀ ಬಸ್ ಅಷ್ಟೇ ಅಲ್ಲ, ಟೋಟಲಿ ಬಸ್ಸೇ ಬಂದಿರತ್ತೆ. ಫ್ರೀ ಬಸ್ ಮುಂದುವರಿ ಇರ್ತದೆ, ವರಿತಿರ್ತದೆ. ಆದ್ರೆ ಆ ಒಂದು ಕೆಲವೊಂದಿಷ್ಟು ದಿನಗಳ ಕಾಲ ಬಸ್ಗಳು ಬಂದ್ ಆಗುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ಅದ್ರ ಬಗ್ಗೆ ಎಲ್ಲ ಕೂಡ ಮಾಹಿತಿಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಲಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈಗಾಗಲೇ ಸುಮಾರು 2,500 ಕೋಟಿ ಫಂಡ್ ಆಲ್ರೆಡಿ ನಿಮ್ಮ ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ಹೋಗಿದೆ ಅಂತ ಹೇಳ್ಬಹುದು. ಎಲ್ಲಿ ಹೋಗಿದೆ ಅಂದ್ರೆ DBT treasury push ಆಗಿದೆ. ಇನ್ನು DBT ಮುಖಾಂತರ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಂಡು ನಿಮ್ಮ ಖಾತೆಗಳಿಗೆ ಜಮಾ ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಮಾಡಿದ್ದಾರೆ. ಹೆಚ್ಚಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಈ ಒಂದು ಜಿಲ್ಲೆಗಳಿಗೆ ಹೆಚ್ಚಾಗಿ ಜಮಾ ಆಗಿದೆ. ಅದೇ ರೀತಿಯಾಗಿ ಶಿವಮೊಗ್ಗ ಆಗಿರ್ಲಿ, ಕಲಬುರಗಿ ಆಗಿರ್ಲಿ, ಗದಗ ಆಗಿರ್ಲಿ. ಯಾಕೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಹೆಚ್ಚಿನ ಪ್ರಮಾಣದಲ್ಲಿ ಜಮಾ ಆಗಿದೆ ಅಂದ್ರೆ, ಆ ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂತಹ 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ 2,500 ಕೋಟಿ ಫಂಡ್ ಹೋಗಿತ್ತು. ಅಲ್ಲಿಂದ ವಾಪಸ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದಿದೆ ಅಲ್ವಾ. ಮೊದಲನೇ ಹಂತದಲ್ಲಿ ಅವರಿಗೇನೆ ಜಮಾ ಮಾಡಿ ಕ್ಲಿಯರ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಒಂದ್ ಸ್ವಲ್ಪ ತಡ ಆಗ್ಬೋದು ಎಲ್ಲರಿಗೂ ಕೂಡ ಜಮಾ ಆಗ್ಲಿಕ್ಕೆ. ಆದ್ರೆ ಈ ವಾರದಲ್ಲಿ ಡೆಫಿನೆಟ್ಲಿ ಜಮಾ ಆಗಲಿದೆ ಅಂತಕ್ಕಂತಹ ಮಾಹಿತಿ ಸಿಕ್ಕಿದೆ. ಆ ರೀತಿ ಸ್ಪೀಡ್ ಆಗಿ ಜಮಾ ಮಾಡ್ಲಿಕ್ಕೆ ಹೋಗಿದ್ದೆ ಆದ್ರೆ ತಾಂತ್ರಿಕ ದೋಷ ಉಂಟಾಗಬಹುದು ಅಂತಕ್ಕಂತಹ ಹೇಳಿಕೆಗಳು ಕೇಳಿ ಬರ್ತಾವೆ. ಅದಕ್ಕೋಸ್ಕರ ಹಂತ ಹಂತವಾಗಿ ನಾವು ಜಮಾ ಮಾಡ್ತಾ ಇದೀವಿ ಅಂತಕ್ಕಂತಹ ಸ್ಪಷ್ಟನೆಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ರು. ಈ ಹಿಂದೆನೂ ಕೂಡ ಒಂದು ಮಾಹಿತಿ ಕೊಟ್ಟಿದ್ರು, ಒಂದು ಕಂತಿನ ಹಣ ಜಮಾ ಆಗ್ಬೇಕಂದ್ರೆ ಒಂದು ಸಾರಿ ರಿಲೀಸ್ ಆಯ್ತಂದ್ರೆ ಸುಮಾರು 15 ದಿನ ಆದ್ರೂ ಬೇಕೇ ಬೇಕು ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹೌದು, ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಅಂತ ಹೇಳ್ಬಿಟ್ಟು ಇಂತಿಷ್ಟಂತ ಫಲಾನುಭವಿಗಳಂತ ಹೇಳ್ಬಿಟ್ಟು ಹಣ ಜಮಾ ಆಗ್ತಿರತ್ತೆ. ಒಮ್ಮೆಲೆ ಅದು ಬಿಡುಗಡೆ ಆಗಿ ರಿಲೀಸ್ ಆಗಿ ಎಲ್ಲರಿಗೂ ಕೂಡ ಸ್ಪ್ರೆಡ್ ಆಗಿ ಜಮಾ ಆಗೋದಿಲ್ಲ, ಅದು ಹಂತ ಹಂತವಾಗಿನೇ ಜಮಾ ಆಗ್ತಾ ಹೋಗ್ತಕ್ಕಂಥದ್ದು. ಸೊ 5,000 ಕೋಟಿ ಹಣ ರಿಲೀಸ್ ಆಗಿದೆ ಅಂದ್ರೆ ನಿಮಗೆ ಎರಡು ಕಂತುಗಳನ್ನಾದ್ರೂ ಕವರ್ ಮಾಡ್ತಾರೆ. ಅಂದ್ರೆ ಈಗ ಬರೀ ಒಂದು ಕಂತಿಗೆ 2,500 ಕೋಟಿ ಬೇಕಾಗತ್ತೆ. 5,000 ಕೋಟಿ ಹಣ ರಿಲೀಸ್ ಮಾಡ್ಕೊಂಡಿದ್ದಾರೆ ಅಂದ್ರೆ 2,500 ಕೋಟಿ ಒಂದು ಕಂತಿಗಾದ್ರೆ ಇನ್ನು 2,500 ಕೋಟಿ ಇನ್ನೊಂದು ಕಂತಿಗೆ, ಟೋಟಲ್ 21, 22ನೇ ಕಂತಿನ ಹಣ ಕ್ಲಿಯರ್ ಮಾಡ್ತಕ್ಕಂತಹ ಸಾಧ್ಯತೆ ಇಲ್ಲೆಲ್ಲವೂ ಕೂಡ ಕಾಣಿಸ್ತಾ ಇದೆ. ಸೊ ಹಾಗಾದ್ರೆ ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಜಮಾ ಆಗಿದೆ ಅಂತಕ್ಕಂಥದ್ದನ್ನ ಹೇಳಿದೀನಿ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಅದೇ ರೀತಿಯಾಗಿ ಗದಗ, ಕಲಬುರಗಿ, ವಿಜಯನಗರ, ಅದೇ ರೀತಿಯಾಗಿ ಯಾದಗಿರಿ, ಮಂಡ್ಯ ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತ ಹೇಳ್ಬೋದು. ಇನ್ನು ಬಹಳಷ್ಟು ಫಲಾನುಭವಿಗಳು ಬಾಕಿ ಇದ್ದಾರೆ. ಸುಮಾರು 90% ಫಲಾನುಭವಿಗಳು ಬಾಕಿ ಇದ್ದಾರೆ ಅಂತ ಹೇಳ್ಬೋದು. 1 ಕೋಟಿ 22 ಲಕ್ಷ ಫಲಾನುಭವಿಗಳಲ್ಲಿ ಬರೀ ಒಂದು 2ರಿಂದ 3 ಲಕ್ಷ ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿದೆ. ಇನ್ನು ಬಹಳಷ್ಟು ಫಲಾನುಭವಿಗಳು ಜಮಾ ಆಗಬೇಕಾಗಿರುವಂತಹ ಕಾರಣಕ್ಕಾಗಿ ಯಾರಿಗೂ ಕೂಡ ಅಷ್ಟೊಂದು ಕನ್ಫರ್ಮ್ ಆಗ್ತಾ ಇಲ್ಲ, ಬಿಡುಗಡೆ ಆಗಿದೆ, ಜಮಾ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ಬರೀ ಅಲ್ಲೋ ಇಲ್ಲೋ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಗಳನ್ನ ಬರ್ತಾ ಇದಾವೆ, ಜಮಾ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಪೋಲ್ ಕೂಡ ಮಾಡ್ತೇವೆ, ಅದರಲ್ಲಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಜಮಾ ಆಗಿದ್ರೆ ಜಮಾ ಆಗಿದೆ ಅಂತ ತಿಳಿಸಿ, ಜಮಾ ಆಗಿಲ್ಲ ಅಂದ್ರೆ ಜಮಾ ಆಗಿಲ್ಲ ಅಂತ ತಿಳಿಸಿ. ಅದೇ ರೀತಿಯಾಗಿ ಕಮೆಂಟ್ ನಲ್ಲಿ ನಿಮ್ಮ ಜಿಲ್ಲೆ ಯಾವುದು ಅಂತಕ್ಕಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇನ್ನು ಇನ್ನೊಂದು ಟಾಪಿಕ್ ನ ಬಗ್ಗೆ ನಾವು ಮಾತನಾಡೋಣ. ಇದು ಬಹಳ ಮುಖ್ಯವಾಗಿರತಕ್ಕಂಥದ್ದು. ಆಗಸ್ಟ್ 5ರಂದು ಅಥವಾ 6ರಂದು 7ರಂದು ಯಾರ್ಯಾರು ನೀವು ಬಸ್ಸುಗಳಲ್ಲಿ ಸಂಚಾರ ಮಾಡ್ಬೇಕಂತ ಅನ್ಕೊಂಡಿದ್ದೀರಿ, ಎಲ್ಲೋ ಹೋಗ್ಬೇಕಂತ ಅನ್ಕೊಂಡಿದ್ದೀರಿ, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗ್ಬೇಕಂತ ಅನ್ಕೊಂಡಿದ್ದೆ ಆದ್ರೆ ಅವಾಗ ನೀವು ಹೋಗ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇದು ಸಾರಿಗೆ ಇಲಾಖೆಯಿಂದ ಮುಷ್ಕರ ಸ್ಟಾರ್ಟ್ ಆಗ್ತಾ ಇದೆ. ಹೌದು, ಸಾರಿಗೆ ಇಲಾಖೆಯ ನೌಕರರಿಂದ ಒಂದು ಈ ಬಸ್ಸುಗಳ ಬಂದ್ಗೆ ಘೋಷಣೆ ಮಾಡಲಾಗ್ತಾ ಇದೆ. ಯಾವ ಕಾರಣಕ್ಕಾಗಿ ಈ ರೀತಿ ಸಾರಿಗೆ ಇಲಾಖೆಯ ನೌಕರರು ಮಾಡ್ತಾ ಇದ್ದಾರೆ? ಈಗಾಗಲೇ ನೀವು ಜನವರಿನಲ್ಲಿ ನೋಡಿರ್ಬೋದು, ಅಲ್ಲಿ ಕೂಡ ಮುಷ್ಕರ ಮಾಡಿದ್ರು. ಯಾಕಂದ್ರೆ ಅವರಿಗೆ ಕೊಡಬೇಕಾಗಿರ್ತಕ್ಕಂತಹ ಹಿಂದೆ ಉಳಿದಿರ್ತಕ್ಕಂತಹ ದುಡ್ಡನ್ನ ಸರ್ಕಾರ ಕೊಟ್ಟಿರಲಿಲ್ಲ. ಸುಮಾರು 4,000 ಕೋಟಿ ಹಣದಷ್ಟು ಅವರಿಗೆ ದುಡ್ಡನ್ನ ಕೊಡಬೇಕಾಗಿತ್ತು. ಅವರ ವೇತನ ಕೂಡ ಕೊಟ್ಟಿರ್ಲಿಲ್ಲ. ಅದೇ ರೀತಿಯಾಗಿ ಅವರ ಇಲಾಖೆಗೆ ಕೊಡ್ತಕ್ಕಂತಹ ದುಡ್ಡನ್ನ ಕೂಡ ಕೊಟ್ಟಿರ್ಲಿಲ್ಲ. ಆದ ಕಾರಣಕ್ಕಾಗಿ ಮುಷ್ಕರವನ್ನ ಪ್ರಾರಂಭ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಪೂರ್ವವಾಗಿನೇ ತಿಳಿಸಿದ್ರು. ಅಂದ್ರೆ ಅಡ್ವಾನ್ಸ್ ಆಗಿನೇ ಸರ್ಕಾರಕ್ಕೆ ತಿಳಿಸಲಾಗಿತ್ತು. ಹಾಗಾಗಿ ಸರ್ಕಾರ ಏನ್ ಮಾಡ್ತಪ್ಪ ಅಂದ್ರೆ ಇನ್ನೇನು ಮುಷ್ಕರ ಸಮೀಪ ಬರ್ತಕ್ಕಂತಹ ಸಂದರ್ಭದಲ್ಲಿ ಒಂದು ಮನವಿಯನ್ನ ಮಾಡ್ಕೊಳ್ಳುತ್ತೆ. ಇನ್ನು ಬರ್ತಕ್ಕಂತಹ ಕೆಲವೊಂದಿಷ್ಟು ದಿನಗಳಲ್ಲಿ ನಿಮಗೆ ನಿಮ್ಮ ಹಣ ನಾವು ಕೊಡ್ತೇವೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ನ ಕೊಟ್ರು. ತದನಂತರ ಮುಷ್ಕರವನ್ನ ಮಾಡ್ಲಿಲ್ಲ ಸಾರಿಗೆ ಇಲಾಖೆ ನೌಕರರು, ಮತ್ತೆ ಬಸ್ಗಳನ್ನ ಪ್ರಾರಂಭಿಸಿದ್ರು. ಅವಾಗ ಒಂದು ವೇಳೆ ಮಾಡಿದ್ದೆ ಆದ್ರೆ ಮತ್ತೆ ಮುಂದೂಡಲಾಗ್ತದೆ. ಯಾಕಂದ್ರೆ ಸರ್ಕಾರಕ್ಕೆ ಪೂರ್ವವಾಗಿನೇ ತಿಳಿಸಿದ್ರು ಅವರು. ಅದಕ್ಕೋಸ್ಕರ ಮುಷ್ಕರ ಮಾಡುವಂತಹ ಅವಶ್ಯಕತೆ ಇಲ್ಲಿ ಸರ್ಕಾರ ಬಿಡ್ಲಿಲ್ಲ, ಮತ್ತೆ ದುಡ್ಡನ್ನ ಕೊಡ್ಲಿಕ್ಕೆ ಕೊಟ್ಟಿತ್ತು. ಯಾಕಂದ್ರೆ ಮತ್ತೆ ಮುಷ್ಕರ ಮಾಡಿದ್ದೆ ಆದ್ರೆ ಮತ್ತಷ್ಟು ರಾಜ್ಯದಲ್ಲಿ ಗಲಭೆಗಳು ಉಂಟಾಗ್ತಾ ಇತ್ತು. ಸೊ ಇಡೀ ದೇಶದಲ್ಲಿ ಬಸ್, ಇಡೀ ರಾಜ್ಯದಲ್ಲಿ ಬಸ್ ಸಂಚಲನ ನಿಲ್ತಾ ಇತ್ತು. ಅದೇ ಪ್ರಕಾರ ಈಗೂ ಕೂಡ ಅದೇ ಒಂದು ಘಟನೆ ಸಂಭವಿಸತ್ತೆ ಅಂತಕ್ಕಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಆಗಸ್ಟ್ 5ರಿಂದ ಇಲ್ಲಿ ಮುಷ್ಕರ ಪ್ರಾರಂಭಿಸ್ತೇವೆ ಅಂತ ಹೇಳಿದ್ದಾರೆ. ವೇತನ ಹೆಚ್ಚಳ ಮಾಡಬೇಕು, ಹೌದು, ಅವರ ವೇತನವನ್ನ ಹೆಚ್ಚಳ ಮಾಡ್ಬೇಕಂತ ಬೇಡಿಕೆಯನ್ನ ಇಟ್ಟಿದ್ದಾರೆ. ಇದರ ಜೊತೆಗೆ ಹಲವಾರು ಬೇಡಿಕೆಗಳನ್ನ ಕೂಡ ಮುಂದಿಟ್ಟಿದ್ದಾರಂತೆ. ಅದರಲ್ಲಿ 38 ತಿಂಗಳ ಹಿಂಬಾಕಿ ಬಿಡುಗಡೆ ಮಾಡ್ಬೇಕಂತ ತಿಳಿಸಲಾಗಿದೆ. ಹೌದು, 38 ತಿಂಗಳ ಹಿಂಬಾಕಿ ಹಣವನ್ನ ಇನ್ನೂ ಕೂಡ ರಾಜ್ಯ ಸರ್ಕಾರ ಅವರಿಗೆ ಕೊಟ್ಟಿಲ್ಲವಂತೆ, ಅದನ್ನ ಮೊದಲು ಕೊಡಬೇಕಂತೆ. ತದನಂತರ ಈ ಒಂದು ವೇತನವನ್ನ ಹೆಚ್ಚಳ ಮಾಡಬೇಕು ಅಂತ ತಿಳಿಸಿದ್ದಾರೆ. ಒಂದು ವೇಳೆ ನೀವು ಹಿಂಬಾಕಿ ಹಣವನ್ನ ಕೊಟ್ಟಿದ್ರು ಸಹಿತ ನಾವು ಮುಷ್ಕರವನ್ನ ಮುಂದುವರಿಸ್ತೇವೆ, ನಮಗೆ ವೇತನ ಕೂಡ ಹೆಚ್ಚು ಮಾಡ್ಲೇಬೇಕು. ಈ ಇಷ್ಟು ಬೇಡಿಕೆಗಳಲ್ಲಿ ಇನ್ನು ಹಲವಾರು ಬೇಡಿಕೆಗಳನ್ನ ಇಟ್ಟಿದ್ದಾರೆ, ಅವು ಬೆಳಕಿಗೆ ಬಂದಿಲ್ಲ. ಸೊ ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಸಿಕ್ಕರೆ ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಏನೇನ್ ಬೇಡಿಕೆ ಇಟ್ಟಿದಾರಲ್ಲ ಅದರಲ್ಲಿ ಒಂದು ಮಿಸ್ ಆಗ್ಬಾರ್ದು, ಅವೆಲ್ಲವೂ ಕೂಡ ಈಡೇರಿಸಿದ್ದೆ ಆದ್ರೆ ನಾವು ಮುಂದುವರಿಸ್ತೇವೆ, ಒಂದು ಬಸ್ ಅನ್ನ ಸಂಚಾರ ಮಾಡ್ತೀವಿ. ಒಂದು ವೇಳೆ ಒಂದೇ ಒಂದು ರೂಲ್ಸ್ ಅನ್ನ ಬೇಡಿಕೆಯನ್ನ ಕ್ಯಾನ್ಸಲ್ ಮಾಡಿದ್ರು ಸಹಿತ ನಾವು ಮುಷ್ಕರ ಮಾಡೇ ಮಾಡ್ತೀವಿ. ಈಗ ವೇತನ ಹೆಚ್ಚಳ ಮಾಡ್ಲಿಲ್ಲ, ಹಿಂಬಾಕಿ ಹಣವನ್ನ ಕೊಟ್ಟಿದ್ರು ಸಹಿತ ನಾವು ಮುಷ್ಕರ ಮಾಡ್ತೀವಿ, ಅಥವಾ ವೇತನವನ್ನ ಹೆಚ್ಚಳ ಮಾಡಿ ಹಿಂಬಾಕಿ ಹಣವನ್ನ ಕೊಡ್ಲಿಲ್ಲ ಅಂದ್ರೆ ಕೂಡ ಮುಷ್ಕರ ಮಾಡ್ತೀವಿ ಅಂತಕ್ಕಂತಹ ಸ್ಪಷ್ಟನೆಯನ್ನ ಇಲ್ಲಿ ಸಾರಿಗೆ ಇಲಾಖೆಯ ನೌಕರರು ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ಈ ಆಗಸ್ಟ್ 5ರಂದು ಏನಾಗತ್ತೆ ಅಂತಕ್ಕಂಥದ್ದನ್ನ ಕಾಯ್ದು ನೋಡ್ಬೇಕು. ಅದಕ್ಕಿಂತ ಮುಂಚೆ ಆಗಸ್ಟ್ 2ರಂದು ಪೂರ್ವಭಾವಿ ಸಭೆಯನ್ನ ಕರೆಯಲಿದ್ದಾರೆ. ಸೊ ಸಭೆ ಮಾಡಲಿದ್ದಾರೆ. ಆ ಸಭೆಯಲ್ಲಿ ಏನು ನಿರ್ಧಾರ ಕೈಗೊಳ್ತಾರೆ ನೋಡ್ಬೇಕು. ಆಗಸ್ಟ್ 2ರಂದು ಸಭೆಯಲ್ಲಿ ಏನಾದ್ರೂ ಸರ್ಕಾರ ನಿರ್ಧಾರ ಕೈ ಚೆಲ್ಲಿದ್ದೆ ಆದ್ರೆ, ಈ ಬೇಡಿಕೆಗಳನ್ನ ಈಡೇರಿಸಿಲ್ಲಪ್ಪ, ಇವರ ನಡುವೆ ಹೊಂದಾಣಿಕೆ ಆಗ್ಲಿಲ್ಲ ಅಂದ್ರೆ ಮುಷ್ಕರ ಪ್ರಾರಂಭವಾಗುವುದು ನಿಶ್ಚಿತ. ಅಂದರೆ ಅದೇ ರೀತಿ ಸಭೆಯಲ್ಲಿ ಒಂದು ನಿರ್ಧಾರಕ್ಕೆ ಇಬ್ಬರು ಕೂಡ ಒಪ್ಪಿಗೆಯನ್ನ ಕೊಟ್ಟಿದ್ರೆ ಮತ್ತೆ ಯಾವುದೇ ರೀತಿ ಮುಷ್ಕರ ನಡೆಯೋದಿಲ್ಲ, ಬಸ್ಗಳು ಎಂದಿನಂತೆ ಸಂಚಲನ ಮಾಡ್ತವೆ. ಹಾಗಾದ್ರೆ ಏನಾಗತ್ತ ಏನಿಲ್ಲ ಅಂತಕ್ಕಂಥದನ್ನ ಆಗಸ್ಟ್ 2ನೇ ತಾರೀಕು ನಾವು ನೋಡ್ಬೇಕು. ಇನ್ 2 ದಿನಗಳಲ್ಲಿ ನಮಗ್ ಗೊತ್ತಾಗತ್ತೆ, ಓಕೆನಾ? ಸೊ ಇದ್ರ ಬಗ್ಗೆ ಲೇಟೆಸ್ಟ್ ಆಗಿ ಇಷ್ಟು ಅಪ್ಡೇಟು ಇತ್ತು. ಹೌದು, ಬಹಳಷ್ಟು ಈಗ ಹೇಳಿಕೆಗಳು ಕೇಳಿ ಬರ್ತಾ ಇದ್ವು, ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ಬೇಕಾಗಿತ್ತು. ಆಗಸ್ಟ್ 5ರಂದು ಯಾರು ಸಂಚಾರ ಮಾಡ್ಬೇಕಂತ ಅನ್ಕೊಂಡಿದ್ರಿ, ಸೊ ಅವರಿಗೆ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಈಗ 2 ದಿನದಲ್ಲಿ ನಾವು ಕಾಯ್ದು ನೋಡೋಣ, ಏನಾದ್ರೂ ಮುಷ್ಕರ ಮಾಡ್ಲಿಲ್ಲಪ್ಪ ಅಂದ್ರೆ ಬೆಟರು. ಒಂದು ವೇಳೆ ಈ ಒಂದು ಸಭೆಯಲ್ಲಿ ನಿರ್ಧಾರವನ್ನ ಒಪ್ಕೊಂಡ್ರೆ ಬೆಟರು, ಒಪ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ಮುಷ್ಕರ ಪ್ರಾರಂಭವಾಗುತ್ತೆ. ಸೊ ಇಷ್ಟು ಅಪ್ಡೇಟು ನಿಮ್ ಮುಂದೆ ಇಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.